ಎರಡು, ನಾನು ವಿದ್ಯಾರ್ಥಿಗಳ ಕರ್ಕೊಂಡು ಪಿಕ್ನಿಕ್ ಹೋಗಿದ್ವಿ. ಅವಾಗೆಲ್ಲ ಪಿಕ್ನಿಕ್ ಹೋದಾಗ ಕೊನೆಗೆ ವಿದ್ಯಾರ್ಥಿಗಳು ಪಿಸ್ಕೊಂಡು ಅಂತ ಹೇಳಿ ಒಂದು ಪ್ರಶ್ನೆ ಹಾಕಿದ್ರು. ಇದು ಸುಮಾರು 40 ವರ್ಷ ಹಿಂದಿಂದ. ಲಕ್ಕುಂಡಿ ಅಂತ ಊರಿದೆಯಲ್ಲ, ಅಲ್ಲಿ ನಾವು ಪಿಕ್ನಿಕ್ ಹೋಗಿದ್ವಿ. ವಿದ್ಯಾರ್ಥಿಗಳು ನನಗೊಂದು ಕ್ವಶನ್ ಮಾಡಿದ್ರು ಪಿಸ್ಕೊಂಡು, ಸರ್ ನೀವು ಗಡ್ಡ ಯಾಕೆ ಬಿಟ್ಟಿರಿ? ನೋಡ್ತಮ್ಮ, ಕೆಲವೊಬ್ರು ಊರು ಬಿಟ್ಟ, ಮನಿ ಬಿಟ್ಟ, ಮಾನ ಬಿಟ್ಟ, ದೇಶ ಬಿಟ್ಟ, ಮರ್ಯಾದೆ ಬಿಟ್ಟ, ಹಂಗ ನಾ ಗಡ್ಡ ಬಿಟ್ಟೇನಿ. ಮೂರು, ಪಕ್ಕದ ಮನೆಯವ ಕೇಳಿದ, ಸರ್ ರಾತ್ರಿ ನೀವು ಮುಕ್ಕೊಂಡಾಗ ನಿಮ್ಮ ಹೆಂಡತಿ ನಿಮ್ಮ ಗಡ್ಡದ ಬಗ್ಗೆ ಏನು ಅನ್ನೋದಿಲ್ಲೇನು? ಸರ್ ರಾತ್ರಿ ನೀವು ಮುಕ್ಕೊಂಡಾಗ ನಿಮ್ಮ ಹೆಂಡತಿ ನಿಮ್ಮ ಗಡ್ಡದ ಬಗ್ಗೆ ಏನು ಅನ್ನೋದಿಲ್ಲೇನು? ಇಲ್ಲ, ನಿಮ್ಮ ಹೆಂಡತಿ ನನಗೆ ಎಂದೂ ಏನೂ ಅಂದಿಲ್ಲ. ಯಾಕೆ ಸರ ಈಗ ಲೇಟ್ ಆಗ್ತದೆ.
ಎರಡನೇ ಸೆಕೆಂಡ್ ಫೈನಲ್.
ಇನ್ನು ನಾಲ್ಕು, ಯಾರು ಹೇಳಿದರು ನಿಮಗೆ, ಯಾರು ಹೇಳಿದರು ನಿಮಗೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಎಂದು? ಯಾರು ಹೇಳಿದರು ನಿಮಗೆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಎಂದು? ಯಾಕೆಂದರೆ ನನ್ನವಳ ಜಗಳ ಪ್ರಾರಂಭವಾಗುವುದೇ ಉಂಡು ಮಲಗಿದ ಮೇಲೆ. ಧನ್ಯವಾದ.
ವಾವ್.